ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN News Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್ ಹಿರೇಮಠ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಮ್ಮ ಖಾನಾಪುರ ತಾಲೂಕು ಒಬ್ಬ ರೈತರು ಇಲ್ಲಿ ನಮ್ಮ ಎದುರುಗಡೆ ಕುಂತಿದ್ದಾರೆ. ಅವರಿಗೆ ಸ್ವಲ್ಪ ರೈತರ ಬಗ್ಗೆ ವಿವರಣೆ ಕೇಳೋಣ. ಮಹೇಶ್ ಅಣ್ಣಾವ್ರು, ನಮಸ್ಕಾರ.
ನಮಸ್ಕಾರ ಸರ್.
ಸ್ವಲ್ಪ ರೈತರ ಬಗ್ಗೆ ಹೇಳ್ರಿ, ಬೆಳೆಗಳ ಬಗ್ಗೆ.
ರೈತರ ಬೆಳೆ ಅಂದ್ರೆ ಸರ ಏನಾಗೈತೆ ಅಂದ್ರೆ, ಈಗ ನಾವು ನಮ್ಮದು ಭೂಮಿದ ಮತ್ತೆಲ್ಲ ಜನರ ಭೂಮಿಯನ್ನು ಎಲ್ಲ ದೇವರ ನಮ್ಗೆ ಒಳ್ಳೆ ಕೊಟ್ಟಿದ್ದಾನೆ ಭೂಮಿ. ಭೂಮಿ ಒಳಗೆ ಏನಾಗೈತೆ ಅಂದ್ರೆ, ಭೂಮಿ ಒಳಗೆ ಏನು ಬೆಳೆ ಮಾಡಬೇಕಾದ್ರೆ ಅದಕ್ಕೆ ಭೂಮಿ ಏನು ಕಡಿಮೆ ಆಗೈತಿ ಅನ್ನುವಂಥದ್ದು ರೈತಗೆ ಗೊತ್ತಾಗ್ತಾ ಇಲ್ಲ. ಅಂಗಡಿಗೆ ಹೋಗೋದು, ಯೂರಿಯಾ, DAP, ಒಟ್ಟೆ ಕೆಮಿಕಲ್, ರೌಂಡಪ್ ಹಿಡ್ಕೊಂಡು, ಕಳೆನಾಶಕ ಹಿಡ್ಕೊಂಡು ಪ್ರತಿಯೊಂದೆಲ್ಲ ಚಂದ ಅಳತಿ ಮಾಪಲದ ಒಗೆ ಹತ್ತಿದ ರೈತರು. ಅದಕ್ಕೆ ಈಗ ಏನಾಗೈತೆ ಅಂದ್ರೆ ವಿಷಯ, ನನ್ನ ಅಭಿಪ್ರಾಯ, ಸ್ವಂತ ವಿಚಾರ ರೈತರಿಗೆ ಹೇಳೋದೇನಂದ್ರೆ, ಮೊದಲೇದು ಮಣ್ಣು ಪರೀಕ್ಷೆ ಮಾಡೋದು. ಭೂಮಿಯನ್ನು ಮಣ್ಣು ಪರೀಕ್ಷೆ ಮಾಡಿ ಐದು ದಿಕ್ಕಿನ ಒಳಗೆ ಮಣ್ಣು ತೊಗೊಂಬಂದ ಧಾರವಾಡ ಯೂನಿವರ್ಸಿಟಿಗೆ ಹೋದ ಮಣ್ಣು ಪರೀಕ್ಷೆಯನ್ನು ಮಾಡಿ ಆ ಭೂಮಿ ಏನು ಕಡಿಮೆ ಆಗೈತಿ ಆ ಪ್ರಕಾರ ಸರ್ಟಿಫಿಕೇಟ್ ಬರ್ತೈತಿ. ಲೀಗಲಿ ಆ ಸರ್ಟಿಫಿಕೇಟನ್ನ ಆ ಪ್ರಕಾರ ಗೊಬ್ಬರ ಅದಕ್ಕೆ ಏನು ಕಡಿಮೆ ಐತಿ, ಜಿಂಕ, ಬೋರಾನ, ಪೊಟ್ಯಾಶ್ ಕಡಿಮೆ ಐತು, ಏನು ಕಡಿಮೆ ಆಗೈತೆ ಅನ್ನುವಂಥದ್ದು ನಾವು ಹೆಂಗೆ ಆಹಾರ ಊಟ ಮಾಡ್ತೀವಿ, ಆ ಪ್ರಕಾರ ಭೂಮಿ ತಾಯಿಗೆ ನಾವು ಏನಾರ ಕಂಟಿನ್ಯೂ 3 ವರ್ಷ ಹಾಕಿದ್ದಾದ್ರ ಕಂಟಿನ್ಯೂ ಬೆಳೆಯನ್ನು ಇವತ್ತು ಈಗ 25 ಟನ್ ಕಬ್ಬು ಬೀಳತ್ತೈತಿ ನಮ್ಮ ಖಾನಾಪುರ ಬೌಂಡ್ರಿ ಒಳಗೆ.
ಬರೋಬರ್. ಹ್ಞೂ ರೀ.
ಮುಂದಿನ ವರ್ಷಕ್ಕೆ 30 ಆಕತಿ, ಅಚ್ಚಿನ ಮುಂದಿನ ವರ್ಷಕ್ಕೆ 35 ಆಕತಿ. ಹಿಂಗೆ ಒಂದು 3 ವರ್ಷ ಕಂಟಿನ್ಯೂ ಮಾಡಿದ್ರೆ ಅಂದ್ರೆ 50 ಟನ್ ಎವರೇಜ್ ಕೊಂಡಿರ್ತದೆ. ರೈತಗೆ ಅವಾಗ ಒಳ್ಳೇದು ಬರ್ತೈತಿ. ಈಗ ಏನಾಗಿಬಿಟ್ಟೈತಿ, ನಾವು ಸಿಕ್ಕದ ತಂದು ಹೋಗೋದು ಭೂಮಿಯನ್ನು ಸ್ಕ್ರಾಪ್ ಮಾಡಿಬಿಟ್ಟಿದ್ದೆವು. ಅದಕ್ಕೆ ಸಂಬಂಧ ನಾವು ಈ ಸಂಘಟನೆ ಥ್ರೂ ಏನಾರ ನಿಮ್ಮಿಂದ ಈ ಸಂಘಟನದ ಪ್ರಕಾರ ನೀವೇನಾರ ನಮಗೆ ಸಾಥ್ ಕೊಟ್ಟಿದ್ದಾದ್ರೆ ರೈತಗ ಒಂದು ಐದು ಊರಾಗ ಒಂದು ಔಷಧ ಅಂಗಡಿಯನ್ನ ಹುಟ್ಟು ಹಾಕಿ ರೈತಗ ಕೃಷಿ ಕೇಂದ್ರ ಅಂತ ಹೇಳ್ಕಾರ ಒಂದು ರೈತಗೆ ಹುಟ್ಟು ಹಾಕಿ ನೀವು ಅಲ್ಲಿಂದ ಬರುವಂಥ ಗೊಬ್ಬರ ಔಷಧಿಗಳನ್ನ ಅಲ್ಲಿ ಇವತ್ತು ಯೂರಿಯಾ 270 ರೂಪಾಯಿಗೆ ರೇಟ್ ಸಿಗ್ತೈತೆ ಅಂದ್ರೆ ಇಲ್ಲಿ ರೈತಗ 300 ರೂಪಾಯಲ್ಲಿ ಮಾರಾಟ ಮಾಡತ್ತಾರ ಅಂಗಡಿಕಾರ.
ಹಾಂ, ಅಂದ್ರೆ ಕೃಷಿ ಕೇಂದ್ರ. ಹ್ಞೂ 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 ರೀ.
ಈಗ ನನ್ನ ಅಂಗಡಿ ಇರುತ್ತಂತೂ ತಿಳ್ಕೊರಿ, ನಂದು ಅಂಗಡಿ ಅದ, ನಾ ಈಗ ಲಾಭ ಇಟ್ಕೊಂಡ ಕೊಡವ ನಿಮ್ಗೆ.
ಹೌದು ಹೌದು. ಹಾಂ.
ಈ ಸಂಘಟನೆ ಥ್ರೂ ಆದ್ರೆ ಅಲ್ಲಿ 270 ರೂಪಾಯಿ ರೇಟನ್ನು ಪ್ರತಿಯೊಂದು ಈ ಒಂದು ಚೀಲ DAP ತೊಗೊಂಡ್ರೆ 1500 ರೂಪಾಯಿ ರೇಟ್ ಐತಿ. ಅದ್ರಾಗ ಒಂದು 25-30 ರೂಪಾಯಿ ರೊಕ್ಕ ಉಳಿತೈತಿ. ಅದನ್ನ ಮುರ್ಕೊಂಡ ಅವ್ರು ಅಂಗಡಿಯಾಗ ಕಾರ ಕೊಡತ್ತಾರ. ಈಗ ನಾನು ಹಿಡ್ಕೊಂಡನ ಅದಕ್ಕೆ ಏನೈತ್ರಿ, ದಯವಿಟ್ಟು ಆ ರೈತಗೆ ನೇರವಾಗಿ ಬೀಳುವಂಥ ರೇಟ ಅಲ್ಲಿಂದ ಏನು ಬೀಳ್ತದೆ ಆ ರೇಟವನ್ನು ಈ ಸಂಘಟನೆಗೆ ಯಾರ ನಮ್ಮ ರೈತರು ಕಂಪ್ನಿಯಿಂದ ಏನು ಬರ್ತಲ್ಲ, ಕಂಪ್ನಿಯಿಂದ ಪ್ರತಿಯೊಂದು ಮಾಡ್ರಲ್ಲ ಕೆಮಿಕಲ್ ಫರ್ಟಿಲೈಸರ್ ಏನು ಮಾಡಿಫೈ ಇರ್ತೈತಿ, ರೆಡಿ ಆಗಿರ್ತದೆ, ಆ ರೇಟನ್ನು ಅಲ್ಲಿ ಏನು ಬೀಳ್ತೈತೆ ಅದ ರೇಟನ್ನು ರೈತ ಕೊಡುವಂಥ ವ್ಯವಸ್ಥೆ ಮಾಡೋದು.
ಅಂದ್ರೆ ಕಂಪನಿಯಿಂದ ಏನು ಬರ್ತೈತೆ ಅದ ರೇಟ್ ಕೊಡೋರು. ಹ್ಞೂ. ಹಾಂ ಹಾಂ.
ಆ ಪ್ರಕಾರ ಲೀಗಲಿ ಡಾಕ್ಯುಮೆಂಟ್ಸ್ ಸಕಟ್ ಮಾಡೋದು. ನೀವು ಸಂಘಟನೆದೊಳಗೆ BSc diploma ಆದಂಥ ಸರ್ಟಿಫಿಕೇಟ್ ಅದಾವೆ ರೈತರ ಕಡೆನ.
ಹ್ಞೂ ಹ್ಞೂ ಹ್ಞೂ
ಆ ಡಿಪ್ಲೊಮಾ ಆದಂಥ ಸರ್ಟಿಫಿಕೇಟ್ ಹೆಚ್ಚಿನ ಅಂಗಡಿಯನ್ನು ತೆಗೆದು ಯಾವ ಅಧಿಕಾರಿಗೆ ಹೆದರೋ ಅವಶ್ಯಕತೆ ಇಲ್ಲ, ಯಾವ ರೈತರಿಗೆ ಹೆದರೋ ಅವಶ್ಯಕತೆ ಇಲ್ಲ, ಯಾವ ಅಂಗಡಿಕಾರಿಗೆ ಹೆದರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿ ರೈತರಿಗೆ ಒಳ್ಳೆ ಮಾಡುವಂಥ ಕೆಲಸ ಮಾಡತ್ತೇವೆ. ನಾನು ಒಬ್ಬ ಅಂಗಡಿಕಾರ ಈ ಮಾತನ್ನು ಹೇಳತ್ತನು, ಅದಕ್ಕೆ ರೈತ ಬೆಳೆದ್ರೆ ನಾವು ಬೆಳಿತೇವೆ, ಇಲ್ಲದ್ರೆ ಬೆಳೆಯಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಅಂದ್ರೆ ಈ ಸಂಘಟನೆ ಮುಖಾಂತರ ನೀವು.
ಸಂಘಟನೆ ಮುಖಾಂತರ ರೈತರಿಗೆ ಒಳ್ಳೆ ಕೆಲಸ ಮಾಡೋದು. ಈಗ ಏನಾಗೈತಿ, ಬರೀ ಖಾಲಿ ತವಲ್ ಹಾಕೊಂಡ ನಾವು ಇಲ್ಲಿ ಬೆಳಗಾವಾಗ ಅಲ್ಲಿ ಮೀಟಿಂಗ್ ಐತಿ, ಇಲ್ಲಿ ಮೀಟಿಂಗ್ ಐತಿ, ಬರೀ ಟ್ರೈಕ್ ಮಾಡ್ಕೊಂತ ಹೋದ್ರೆ ಪ್ರಯೋಜನ ಇಲ್ಲ.
ಹ್ಞೂ.
ಮೇನ್ ಹಾಳಾಗೋದು ರೈತ.
ಹಾಂ.
ರೈತ ಹಾಳಾಗತ್ತ, ರೈತ ಬೆಳೆದ್ರೆ ನಾವು ಬೆಳ್ಯಾಕ. ರೈತಗೆ ಏನೈತಿ ಒಳ್ಳೇದನ್ನ ಟೆಕ್ನಾಲಜಿ ಹೇಳಿ ಪ್ರತಿಯೊಂದು ಊರು ಊರಿಗೂ ಜನರ ಎಲ್ಲರೂ ತವಲ್ ಹಾಕೊಂಡು ರೈತರು ಬರುವಂಥ ಕೆಲಸ ಆಕತಿ, ಸಂಘಟನೆನೂ ಬೆಳಿತೈತಿ, ರೈತರು ಬೆಳಿತಾರೋ, ಒಳ್ಳೆ ಕೆಲಸ ಅಂತ ನನ್ನ ಅಭಿಪ್ರಾಯ ಐತಿ ಸರ್.
ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ನೀವೇನಂತೀರಿ ಯಾರು?
ಅಂದ್ರೆ ಸಂಘಟನೆ ಮುಖಾಂತರ ನೀವು ಮಣ್ಣು ಪರೀಕ್ಷೆ ಮಾಡಿ ರೈತನಿಗೆ ಏನು ಬೇಕು, ಅದಕ್ಕೆ ಏನು ಹಾಕಬೇಕು, ಜಿಂಕ್ ಹಾಕಬೇಕು, ಬೋರಾನ್ ಕಡಿಮೆ ಆಗತ್ತೆ ಬೋರಾನ್ ಹಾಕಬೇಕು.
ಹ್ಞೂ ಹ್ಞೂ ಏನು ಹಾಕ್ಬೇಕು? ಹಾಂ, ಈಗ ಇನ್ನೊಂದು ಏನಾಗೈತೆ ಸರ, ರೈತ ಏನು ಮಾಡಿಬಿಡತಾನ, 1 ಎಕರೆ ಜಮೀನ ಒಟ್ಟೆ ಯೂರಿಯಾ ಸಾಲ್ಟೇಜ್ ಬರೋ ಕಾರಣ 1 ಎಕರೆಗೆ 1 ಚೀಲ ಬಳಕೆ ಮಾಡ್ಬೇಕಾಗಿತ್ತು ರೈತ.
ಇದು. ಹ್ಞೂ. ಓ.
ಇವತ್ತು ನಾವು ಏನು ಮಾಡತ್ತಾನ ರೈತ ಅಂದ್ರೆ 3 ಚೀಲ ಬಳಕೆ ಮಾಡತ್ತಾನ.
ಹ್ಞೂ ಹ್ಞೂ.
ಭೂಮಿ ಒಳಗೆ ಎರಿ ಹುಳನ ಉತ್ಪತ್ತಿ ಇಲ್ಲ, ಭೂಮಿ ಒಳಗೆ ಕಾಂಕ್ರೀಟ್ ಆಗದಂಗೆ ಆಗೈತೆ.
ಓಹೋ ಹೋ. ಹ್ಞೂ ಹ್ಞೂ
ಇದನ್ನ ನಾವು ಇನ್ನು ದಿನಮಾನ ಒಳಗೆ ಹಿಂಗೆ ನಾವು ಮಾಡ್ಕೊಂತ ಹೋದ್ರ ಈ ಭೂಮಿಯನ್ನ ಡಾಂಬರ್ ಆದಂಗೆ ಆಗ್ತದ.
ಹ್ಞೂ. ಡಂಬ.
ಮುಂದಿನ ನಮ್ಮ ಪೀಳಿಗೆ ಮಕ್ಕಳಿಗೂ ಭೂಮಿಯನ್ನು ಉಳಿದಿಲ್ಲ ಇದು.
ಹಾಂ ಹಾಂ ಹಾಂ.
ಯಾಕಂದ್ರೆ ಎಲ್ಲ ಡಾಂಬರ್ ಆತಂದ್ರೆ ಬೆಳೆಯನ್ನು ಬರ್ತಾ ಇಲ್ಲ. ಈಗ ಬೆಳೆ ಈ ವರ್ಷ ಕೀಡಿ ಪ್ರಮಾಣ ಹೆಚ್ಚಾಗೈತಂತ ಹುಳಿಗೆ ಕೀಡಿ ಹೆಚ್ಚಾಗೈತೆ ಅಂತ ರೈತೆಲ್ಲ ಇದನ್ನ ಮಾಡಕತ್ತಾರ.
ಹ್ಞೂ ಹ್ಞೂ
ಆ ಕಂಪನಿ ಹಿಂಗೆ ಮಾಡಿದಾನ, ಈ ಕಂಪನಿ ಹಿಂಗೆ ಮಾಡಿದಾರ.
ಹ್ಞೂ
ಕಂಪನಿ ಇಂಪಾರ್ಟೆಂಟ್ಕ್ಕಿಂತನೂ ನಾವು ನಮ್ಮ ಭೂಮಿಯನ್ನು ಸದೃಢವಾಗಿ ಉಳಿಯುವಂಥ ಕೆಲಸನ ಮಾಡ್ಬೇಕಾಯ್ತು. ಈಗ ನೋಡ್ರಿ, ನಾವು ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡ್ತೇನೆ.
ಹ್ಞೂ
ಈಗ ನಮ್ಮದು ಮದುವೆ ಆಗೈತಿ, ಮ್ಯಾರೇಜ್ ಆಗೈತೆ ಅಂದ ಬಳಿಕ ನಮ್ಮ ಮಿಸ್ಸಸ್ ಅವರು ಹೋಟೆಲಿಗೆ ಉಳಿದ್ರ ಅಂದ್ರೆ ತಿಂಗಳ ನಾವು ಬೆಳಗಾವಿ ದವಾಖಾನೆ ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಹೋಗುದು ಯಾಕೆ? ಮಗು ಸರ್ದಡ ಬೆಳೆಯತೈತೋ ಇಲ್ಲೋ ಅದು ತಿಂಗಳ ಸ್ಕ್ಯಾನಿಂಗ್ ಮಾಡ್ಕೊಂತ ನೋಡ್ಕೊಂತಿದ್ರ ಒಳಗೆ ಕೂಸು ಸರ್ದಡ ಬೆಳೆಯತ್ತ ಅಂದಾಗನ ಅದು ಡಾಕ್ಟರ್ ಅದು ಅಂಗೇಸನ ಅದಕ್ಕೆ ಏನು ಬೇಕಾಗೈತೆ ಕೊಡ್ತಾನೆ ವ್ಯವಸ್ಥೆ. ಹಂಗೆ ಈ ಭೂಮಿ ತಾಯಿಗೆ ಏನು ಕಡಿಮೆ ಆಗೈತೆ ಅನ್ನೋಂಥದ್ದು ಗೊತ್ತಿಲ್ಲ, ತರುದು ಒಟ್ಟು ಹುಯಿ ಅಂತ ಹುಂಬದತಿಲಿ ಮಾಡತ್ತ ರೈತ.
ಹ್ಞೂ. ಹಾಂ ಹಾಂ.
ಅದಕ್ಕೆ ಈಗ ರೈತ ನಾ ಏನು ಹೇಳೋದು, ಪ್ರತಿಯೊಬ್ಬ ರೈತಿಗೂ ಹಿಂಗೆಲ್ಲ ಮಾಡೋದು.
5 ಊರೊಳಗೆ ಒಂದು ಔಷಧ ಅಂಗಡಿ ತೆಗೆದು ಪ್ರತಿಯೊಬ್ಬ ರೈತರಿಗೂ ನೇರವಾದ ಗೊಬ್ಬರ ಔಷಧನ ಕೊಡುವಂಥ ವ್ಯವಸ್ಥೆ ಮಾಡೋದು, ಶಿಸ್ತ ಬಂದೋಬಸ್ತಿ ಮಾಡೋದು ವ್ಯವಸ್ಥೆ ಮಾಡಿ ರೈತರಿಗೆ ಒಳ್ಳೆಯ ಅಂತ ಕೆಲಸ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಐತಿ.
ಹಾಂ. ಹ್ಞೂ.
ನೀವು ಇದಕ್ಕೆ ಏನು ಹೇಳ್ತಾರೆ ಅಧ್ಯಕ್ಷರ?
ಇಲ್ಲ ಇಲ್ಲ, ನಿಮ್ಮ ವಿಚಾರ ಬಹಳ ಕರೆಕ್ಟ್ ಐತಿ.
ಹ್ಞೂ
ಯಾಕಂದ್ರೆ ಪ್ರತಿಯೊಬ್ಬ ರೈತ ಸಂಘಟನೆ ಒಳಗೆ ಇರೋರಾಗಲಿ, ಹೊರಗಿನ ರೈತರಾಗಲಿ, ಎಲ್ಲರಿಗೂ ಒಂದು ಮಾಹಿತಿ ಸಿಗತೈತಿ ನಿಮ್ಮ ಪ್ರಕಾರ.
ಹಾಂ ಹ್ಞೂ ಹ್ಞೂ
ಮತ್ತು ಅವ್ರಿಗೆ ಕಂಪನಿಯಿಂದ ಬರುವಂಥ ನೇರವಾಗಿ ನೇರವಾಗಿ ಅವ್ರಿಗೆ ಬೆಲೆ ಬೆಲೆ ಬೆಂಬಲ ಬೆಲೆ.
ನೇರವಾಗಿ ಈಗ ಒಂದೇ ಒಂದು ಉದಾಹರಣೆ ಕೊಡ್ತೇನೆ ನೋಡಿ ಸರ್. ಈಗ ಒಬ್ಬ ದೊಡ್ಡ ರೈತರು ಅದಾರ ಅಂತ ತಿಳ್ಕೊ ನೀವು, ಎಕ್ಸಾಂಪಲ್ ಇವ್ರು ಅದಾರ ಅಂತ ತಿಳ್ಕೊರಿ, ಬಡಕವ್ರವ್ರು ಅದಾರ ಅಂದ್ರೆ ಏನಾಗೈತೆ ಅಂದ್ರೆ ಇವ್ರ ಹೊಲ 10 ಎಕರೆ ಅದ.
ಹಾಂ. ಹ್ಞೂ ಹ್ಞೂ
ಮಿನಿಮಮ್ ನಮ್ಮ ಔಷಧ ಅಂಗಡಿ ಒಳಗೆ ಖರೀದಿ ಮಾಡ್ತಾರಪ್ಪ ಅಂದ್ರೆ ಮಿನಿಮಮ್ ಒಂದು 2 ಲಕ್ಷ ರೂಪಾಯಿ.
ಹ್ಞೂ
ಅವ್ರ ಮಕ್ಕಳು 2 ಹೆಣ್ಣು ಮಕ್ಕಳು ಅದ ಅಂತ ತಿಳ್ಕೊ ಜೀವನಕ್ಕೆ ಅವ್ರ ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಇಂತಲ್ಲಿ 2 ಲಕ್ಷ ರೂಪಾಯಿ ಮಾಲ್ ಅವರು ಖರೀದಿ ಇಲ್ಲಿ ಮಾಡಿದ್ರ ಅವ್ರಿಗೆ ನೇರವಾಗಿ 25,000 ರೂಪಾಯಿ ಇನ್ಕಮ್ ಅದ.
ಹ್ಞೂ ಹ್ಞೂ.
25,000 ಉಳಿತೈತೆ, ಪ್ಲಸ್ ಭೂಮಿಯನ್ನು ಉಳಿತೈತೆ.
ಉಳಿತೈತಿ. ಹಾಂ. ಹ್ಞೂ.
ಆ ನಂತರ 25,000 ರೂಪಾಯಿ ಅವರ ಮಕ್ಕಳ ಹೆಸರು FD ಒಂದು 10 ವರ್ಷ ಮಾಡಿರಂದ್ರ ಅವ್ರ ಮಕ್ಕಳ ಭವಿಷ್ಯನ ಮದುವೆ ಆಗ್ತದ.
ಹಾಂ. ಹ್ಞೂ ಹ್ಞೂ
ಈಗ ಏನಾಗಿಬಿಟ್ಟೈತಿ, ಎಲ್ಲ ಅಂಗಡಿಕಾರರು, ನನ್ನ ಅಂಗಡಿ ಹಿಡ್ಕೊಂಡು ಹೇಳ್ತೀನಿ, ಇವತ್ತೊಂದು ಸೈಕಲ್ ಮೋಟ್ರ್ ಅಡ್ಡಾಡ್ತಾನೆ ಒಬ್ಬ 15 ಲಕ್ಷ ರೂಪಾಯಿ ಗಾಡಿ ಒಳಗೆ ಅಡ್ಡಾಡ್ತಾನೆ ಅಂದ್ರೆ ಕಾರಣ ರೈತ.
ಹ್ಞೂ ಹ್ಞೂ
ಅದಕ್ಕೇನೈತಿ, ಎಲ್ಲ ಹಳ್ಳಿ ಹಳ್ಳಿಗೂ ಒಳಗೆ ರೈತರಿಗೆ ಒಳ್ಳೇದು ಮಾಡುವಂಥ ಕೆಲಸ ಮಾಡ್ಬೇಕಾದ್ರೆ ಇದನ್ನ ಹುಟ್ಟು ಹಾಕ್ಬೇಕು. ನಾವು ಅಂಗಡಿಕಾರಾಗಿ ಮಾತನ್ನ ಹೇಳತನ, ಯಾಕಂದ್ರೆ ರೈತರಿಗೆ ಒಳ್ಳೇದಾಗುವಂಥ ಬಯಸೋದು ಏನ್ರಿ, ನಾವು ಒಂದು 10 ಕೋಟಿ ರೊಕ್ಕ ಗಳಿಸ್ಬೋದು, ನಾವು ಮಕ್ಕಳು 10 ಕೋಟಿ ಗಳಿಸ್ಬೋದು, ರೊಕ್ಕ ತಗೊಂಡು ಏನು ಮಾಡಬೇಕು? ರೈತ ಎಲ್ಲಾರು ಬಳಿಕೆ ನಾವು ಸತ್ರ ನಮ್ಮನ್ನು ಜನ ಗುರುತಿಸುವಂಥ ಕೆಲಸ ಮಾಡ್ಬೇಕಾದ್ರೆ ಇಂಥದ್ದು ರೈತರಿಗೆ ಮಾಡ್ಬೇಕು.
ಹ್ಞೂ ಹ್ಞೂ
ಒಂದು ಔಷಧ ಅಂಗಡಿ ತೆಗೆದ ಕಂಪ್ಯೂಟರ್ ಸಿಸ್ಟಮ್ ಮಟ್ಟ ಎಲ್ಲ ಲೀಗಲಿ ಡಾಕ್ಯುಮೆಂಟ್ಸ ಹಚ್ಚಿ ರೈತರಿಗೆ ಒಳ್ಳೇದಾಗುವಂಥ ಕೆಲಸ ಮಾಡಿ ರೈತ ವಿಚಾರ ಮಾಡ್ತಾನ.
ಹ್ಞೂ ಹ್ಞೂ.
ಅಥವಾ ಇಲ್ಲಿ ಅಂಗಡಿ ಒಳಗೆ ತಗೋ ಚಲೋನೋ, ಅಥವಾ ಬೇರೆ ಅಂಗಡಿ ಒಳಗೆ ತಗೋ ಚಲೋನೋ, ಮಹೇಶ್ ಅಂಗಡಿಯಾಗ ತಗೋ ಚಲೋನೋ, ಈ ಸಂಘಟನೆ ಒಳಗೆ ತಗೋ ಚಲೋ ಅನ್ನೋದು ರೈತ ತೀರ್ಮಾನ ತಗೋತಾನ.
ಅಂದ್ರೆ ನಿಮ್ಮ ಪ್ರಕಾರ ಸಂಘಟನೆಯಿಂದ ಒಂದು ರೈತರಿಗೊಂದು ಅನುಕೂಲ ಆಕತ್ತಂದ್ರೆ ಇದು ಮಾಡುವ ಇಲ್ಲ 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 ಇಲ್ಲ.
ಅನುಕೂಲ ಮಾಡಿಕೊಡುವಂಥ ಕೆಲಸ ಮಾಡೋದು. ಹಂಗಿದ್ರೆ ಸಂಘಟನೆ ಮಾಡಬೇಕು, ಇಲ್ಲ ಅಂದ್ರೆ ಸಂಘಟನೆ ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ.
ಈಗ
ಯಾಕಂದ್ರೆ ರೈತಿಗೆ ಇವತ್ತು ಅಲ್ಲಿಂದ ಬೆಳಗಾವ್ ಬೂಗೂರಿಂದ ನಾವು ಇಲ್ಲಿ ಬರ್ಬೇಕಾದ್ರೆ ಮಿನಿಮಮ್ 1,000 ರೂಪಾಯಿ ಖರ್ಚದ.
ಹ್ಞೂ ಹ್ಞೂ
ನಾವೊಬ್ಬ ಬರ್ಬೋದು, ಉಳಿದ ಜನ ಬಾ ಅಂದ್ರೆ ಯಾರು ಬರೋದಿಲ್ಲ. ಪಾಪ ಅವ್ರ ಪರಿಸ್ಥಿತಿನ ಅವ್ರು ಗಂಭೀರ ಆಗ್ಯದಾವ. ಬಡತನ ಪರಿಸ್ಥಿತಿ ಒಳಗೆ ಭಾಳ ಇನ್ನೂ ಮಂದಿ ಭಾಳ ಅನುಕೂಲವಾಗಿದಾರು. ಎಷ್ಟೋ ಮಂದಿ ಗೊಬ್ಬರ ಔಷಧ ನಾವು ಹೋದ ವರ್ಷ 10 ಲಕ್ಷ ರೂಪಾಯಿ ಉದ್ರಿ ಕೊಟ್ಟಿದ್ರು ರೊಕ್ಕ ಇನ್ನೂ ಮಟ್ಟ ಬಂದಿಲ್ಲ.
ಹ್ಞೂ
ಇವತ್ತು ನನ್ನ ವಿಷಯ ಸ್ವಂತ ಹೇಳ್ತಾನ, ಇವತ್ತು KVG ಬ್ಯಾಂಕ್ನೊಳಗೆ 10 ಲಕ್ಷ ಸಾಲ ತೆಗೆದು ಕಂಪ್ನಿ ದುಡ್ಡು ಕಟ್ಟಾಗ್ತಾನ. ಯಾಕಂದ್ರೆ ಪರಿಸ್ಥಿತಿ ಹಂಗೈತೆ, ರೈತ ದುಡ್ಡು ಕೊಡ್ಲಿಲ್ಲ, ಯಾಕಂದ್ರೆ ಅವನ ಪರಿಸ್ಥಿತಿನ ಕೆಟ್ಟ ಬಿಡ್ತು, ಮೆಣಸಿನ್ಕಾಯಿ ರೇಟ್ ಬಿದ್ದ ಹಿಂಗೆಲ್ಲ ಆಗೈತಿ. ಅದಕ್ಕೆ ಇನ್ನು ಮುಂದಿನ ದಿನಮಾನಗಳೊಳಗೆ ಹಿಂಗೆ ಮಾಡೋದಿದ್ರೆ ಸಂಘಟನಾ ಆತು, ರೈತ ಒಳ್ಳೇದಾತು.
ಇಲ್ಲ, ಮುಂದಿನ ಮುಂದಿನ ದಿನಮಾನಗಳಲ್ಲಿ ಇವತ್ತು ಖಾನಾಪುರ ತಾಲೂಕ ಮಹೇಶ್ ತಳವಾರವರು ಅವತ್ತು ಸಂದರ್ಶನ ಕೊಟ್ಟಿದ್ದ ಪ್ರಕಾರ ಪ್ರತಿಯೊಂದು 5 ಗ್ರಾಮದಲ್ಲಿ ನಡಕ ಒಂದು ಔಷಧ ಅಂಗಡಿ ಆಗಲಿ, ಕೃಷಿ ಕೇಂದ್ರವನ್ನು ಮಾಡಿ, ಆ ಪ್ರಕಾರ ಆ ಕೃಷಿ ಕೇಂದ್ರದಿಂದ ಪ್ರತಿಯೊಬ್ಬ ರೈತರಿಗೂ ಒಂದು ಅನುಕೂಲ ಆಗುವಂಥ ಕೆಲಸ ಮಾಡ್ಬೇಕಂತ.
ಹಾಂ ಹ್ಞೂ ಹ್ಞೂ ಮಾಡಿ ಅನುಕೂಲ ಆಗುವಂಥ ಕೆಲಸನ ಮಾಡ್ಬೇಕಂತೇಳಿ ನನ್ನ ಅಭಿಪ್ರಾಯ ಐತ್ರಿ. ಮತ್ತು ನಿಮ್ಗೆ ನಿಜವಾಗಿ ಹೇಳೋದು.
ಆಯಿತು. ಈ ಅವರು ಏನು ಇಷ್ಟಿತ್ತು ಅವರು ಸಂದರ್ಶನ ಕೊಟ್ಟಿದ್ದ ಅವ್ರಿಗೆ ಧನ್ಯವಾದಗಳು. ಅದೇ ಪ್ರಕಾರ ಇದು ನಾವು ಮುಂದೆ ಕೆಲಸ ಮಾಡ್ಕೊಂತ ಹೋಗ್ತೇವೆ, ಒಂದು ರೈತರಿಗೆ ಅನುಕೂಲ ಆಗುವಂಗೆ ಮಾಡಿಕೊಡ್ತೇವೆ.
ನಮಸ್ಕಾರ.